ಹನುಮಂತನಲ್ಲಿ ಏನು ಕಾಣಿಸ್ನಿಲ್ಲ, ಬಟ್ ಅವ್ರಿಗೆ ಕೊಡೋದು ಅವನಿಗೆ ಸಿಗೋದು ಬೇರೆ ಯಾರಿಗನ ಸಿಕ್ಕಿದ್ರು ನನ್ಗೊಂದು ಖುಷಿ ಆಗೋದು.
ಯಾರ್ ಗೆದ್ರು ನಮ್ಗೆ ಎಲ್ಲಾರು ಅಷ್ಟ. ನನ್ ಮಗನ ಗೆದ್ದು ಬರ್ಬೇಕಂತೇನಿಲ್ಲ. ಆಡಾಕತ್ತೀರಪ್ಪ, ಚೆಂದಾಗಿ ಆಡಿ. ಯಾರ್ ಗೆದ್ರು ನಾ ಮಾಡ್ಬೇಡ್ರಿ, ಚೆಂದಾಗಿ ಆಡಿ, ಚೆಂದಾಗಿ ಗೆದ್ಕೊಂಡ್ ಬರ್ರಿ.
ತ್ರಿವಿಕ್ರಮ್ ಅವ್ರ ತಾಯಿ ಒಂದು ಮಾತು ಹೇಳಿದ್ರಿ, ಯಾಕಂದ್ರೆ ಯಾರೇ ಗೆದ್ರು ನಡೀತದಂತ ಪಾಪ ಹನುಮಂತನ ಗೆಲ್ಬಾರ್ದು, ಯಾಕ್ರಿ ಬಂಡ್ರು ಮಕ್ಕಳು ಬೆಳಿಬಾರ್ದು ಅಥವಾ ಟ್ಯಾಲೆಂಟ್ ಇಲ್ವ ಅಥವಾ ಏನಿಲ್ಲ ಹನುಮಂತನಾಗ. ಅದ ಹನುಮಂತಣ್ಣರ ತಾಯಿಗೆ ಈ ಮ್ಯಾಟ್ರ್ ಸೇಮ್ ಕ್ವಶನ್ ಕೇಳಿದಾಗ ಯಾರು ಬಂದ್ರು ಪರವಾಗಿಲ್ಲ, ಬೇಕಾದವ್ರು ಬಂದ್ರು ನನಗೂ ಖುಷಿ ಐತೆ ಅಂತಂದ್ರೆ ಎಲ್ಲೋ ಒಂದು ಕಡೆ ಸೊ ಇಂಥ ಮ್ಯಾಟರ್ ತಂದಾಗ ಎಲ್ಲೋ ಒಂದ್ ಕಡೆ ಬೇಜಾರಾತ್ರಿ. ಯಾಕಂದ್ರೆ ಹನುಮಂತನಿಗೆ ಆ ಟ್ಯಾಲೆಂಟ್ ಇಲ್ವೋ, ಯಾಕಂದ್ರೆ ಲೀಡ್ ಕ್ಯಾಟ್ನ ಬಂದಾನ್ರಿ, ಒಂದು ಕೋಟಿ ಎರಡು ಕೋಟಿ ಅಲ್ಲ ಐದು ಕೋಟಿ ಇಪ್ಪತ್ತೈದು ಲಕ್ಷ ಚಿಲ್ಲರ ಓಟ್ ಗೆದ್ಕೊಂಬಂದಾರ. ಇನ್ನೂ ಮಟ್ಟ BIGBOSS ಲೆವೆನ್ ಸೀಸನ್ ಮಟ್ಟ ಯಾರು ಬ್ರೇಕ್ ಮಾಡಿದಿಲ್ಲ, ಅಷ್ಟು ಓಟ್ ಬಂದವ. ಯಾಕಂದ್ರೆ ಉತ್ತರ ಕರ್ನಾಟಕದ ಹುಡುಗರು ಅಲ್ಲೇ ಕೇವು ಅದೇ ಈ ಸಲ ಹನುಮಂತನ ಕಪ್ ಬೇಕಾ ದೋಸ್ತ ಅಂತಂದು ಆ ಪ್ಲಾನ್ ಮಾಡ್ಕೊಂಡು ಆ ಕಪ್ ಎಬ್ಸ್ಕೊಂಡ್ ಬರೋ ಅಂತ ಈ ಸಲ ಹನ್ನೊಂದನೇ ಸೀಸನ್ BIGBOSS ಕಪ್ ನಮ್ಮ ಉತ್ತರ ಕರ್ನಾಟಕ ಬರ್ಬೇಕಂತಂದು ಎಲ್ಲರೂ ಫಿಕ್ಸ್ ಆಗಿ ತಲೆ ಹಾಪಾಗಿ ಹನುಮಂತನಿಗೆ ನೆಕ್ಸ್ಟ್ ಲೆವೆಲ್ ಓಟ್ ಮಾಡಿದ್ರೆ. ಸೊ ಎಲ್ಲೋ ಒಂದು ಕಡೆ ತ್ರಿವಿಕ್ರಮ್ ಅವ್ರ ತಾಯಿ ಅಂದಿದ್ದಕ್ಕೆ ನನಗಂತೂ ತಲೆ ಹಾಪಾಗೈತೆ. ಯಾಕಂದ್ರೆ ಬೇರೆದವ್ರಿಗೆ ಎದುರು ನಡೀತಿತ್ತಂತ. ಸಪೋಸ್ ಓಟಿಂದ ಏನ್ರ ಇದ್ದಿದ್ದಿಲ್ಲ ಅಂದ್ರೆ ತಿಳ್ಕೊರಿ, BIGBOSS ಅವ್ರ ನಮ್ಮ ಮಂಜಣ್ಣ ಕೊಟ್ಟು ಬಿಡ್ತಿದ್ರು ತಲೆ ಕೆಟ್ಟ, ಏ ನಮ್ಮ ಕೈಯಾಗ ನಮ್ಮ ಹುಡುಗ ಬೆಳಿಲಿ ಬಿಡು ಮರ. ಅವಾಗ ಓಟಿನ ಜನರೇಷನ್ ಓಟ್ ಪ್ರಕಾರ ಏನು ಮೆನ್ಷನ್ ಮಾಡ್ತಾರಲ್ಲ ಅವಾಗ ಹನುಮಂತನ ಗೆದ್ದಾನ್ರಿ. ಯಾಕಂದ್ರೆ ಲೀಡ್ನ್ಯಾಗ ರೀ ಇನ್ನೂ ಮಟ ಒಂದನೇ ಸೀಸನ್ ಹನ್ನೊಂದನೇ ಸೀಸನ್ ಮಟನು ಯಾರೂ ಬ್ರೇಕ್ ಮಾಡ್ತಿಲ್ಲ ಅಂತ ಹನುಮಂತನ ಓಟಿಂದಾಗ ಬೀಟ್ ಮಾಡ್ಬಿಟ್ಟಾನ. ಇನ್ಮೇಲೆ ನೆಕ್ಸ್ಟ್ ಬರ್ತಾರೋ ಅಂತ ಅಷ್ಟು ಕ್ವಾಂಟಿಟಿನ ಇಲ್ರಿ, ಅಷ್ಟು ಕನ್ಫರ್ಮ್ ಇಲ್ಲ. ಯಾಕಂದ್ರೆ ಆ ಲೆವೆಲ್ ಕ್ವಾಂಟಿಟಿ ಓಟ್ಸ್ ಬಂದವಂದ್ರೆ ತಿಳ್ಕೊಂಬಿಡ್ಬೇಕ. ಯಾಕಂದ್ರೆ ಏನೋ ಪಾಪ ಅವರು ಹೇಳ್ಯಾರ, ಇರ್ಲಿ ಹನುಮಂತಣ್ಣ ಅದ ಹನುಮಂತನ ತಾಯಿ ಆ ಥರ ಏನೂ ಹೇಳಿಲ್ಲ. ಯಾಕಂದ್ರೆ ಯಾವುದೋ ಗೆದ್ರು ಓಕೆ ನಮ್ಮ ಒಟ್ಟು ಆಟಾಡ್ರಿ ಯಾರೋ ಒಬ್ರು ಗೆಲ್ರಿ ಅಂತಂದ್ರೆ, ಬಟ್ ತ್ರಿವಿಕ್ರಮರ ತಾಯಿ ಅಂದಿದ್ದು ಕೆಲವೊಂದು ಕಡೆ ಬೇಜಾರಾದ. ಓಕೆ ಅವ್ರ ಪಾಪ ಅವ್ರ ಮಗ ಗೆದ್ದಿಲ್ಲ ಅಂತ ಅವ್ರಿಗೆ ಬೇಜಾರಾಗೈತಿ, ಅದು ಪ್ರಾಬ್ಲಮ್ ಇಲ್ಲ. ಸೊ ಎಲ್ಲ ಒಂದ್ ಕಡೆ ಬಡವ್ರ ಮಕ್ಕಳನ್ನ ಇವ್ರು ತಿಳ್ಕೊಂಡು ಹೊಂಟಾರ ಅಂತ ನನಗೆ ಅನ್ಸತ್ತೆ. ಯಾಕಂದ್ರೆ ತ್ರಿವಿಕ್ರಮ್ ಅಲ್ಲಿ ಆಲ್ರೆಡಿ ಸೀಸಲ್ದಾಗ ಆದಿಡಿ ಪಾರ್ಟಿಸಿಪೇಟ್ ಮಾಡ್ಯಾರಿ, ಹನುಮಂತಣ್ಣ ಮಾಡಂಗಿಲ್ಲ. ಅವ ಹೆಂಗ್ರಿ ಅವ್ನ ಜರ್ನಿ ನೋಡಿರ್ಬೋದು, ಯಾಕಂದ್ರೆ ಅವ ಸಾಲಿ ಕಲ್ತಿಲ್ಲ ಏನಿಲ್ಲ, ಬಟ್ ಒಂದು ಲೆವೆಲ್ ಹಾಡಾಡ್ಕೊಂಡು ಬಂದಾನ, ಅದೊಂದು ಟ್ಯಾಲೆಂಟ್ ಬೆಳ್ಕೊಂತ ಬಂದೈತಿ. ಯಾಕಂದ್ರೆ ಅದಂತನಲ್ಲಿ ಹಿಂಗೆ ಮಾಡೋ ವಿಚಾರ ನೋಡಿ ಎಲ್ಲ ಒಂದು ಕಡೆ ಬಡವ್ರ ಮಕ್ಕಳನ್ನ ಬೆಳ್ಯಾಕ ಕೊಡಂಗಿಲ್ಲ ಅನ್ಸತ್ತೆ ನನಗೆಲ್ಲ. ಈ ಮೋಸ್ಟ್ಲಿ ಹಿಂಗಾಗೈತಲ್ಲಿ ಹಾಪಾಕೈತು ಮರ ನನಗಂತೂ ಲಿಟ್ಟಲ್ಲಿ ಅಂದ್ರೆ ಲಿಟ್ಟಲ್ಲಿ ಓಕೆ ಪಾಪ ಅವ್ರ ಪ್ರಕಾರ ಹೇಳ್ಯಾರ, ಏನು ನೋಡೋಣ. ಯಾಕಂದ್ರೆ ಪಟ್ನ ಯಾಕಂದ್ರೆ ಗೊತ್ತಾಗಲ್ಲ, ಯಾಕಂದ್ರೆ ಕೆಲವು ಟೈಮ್ನಾಗ ಏನು ಮಾತಾಡ್ಬೇಕಂತ ಗೊತ್ತಾಗಲ್ಲ, ಮೀಡಿಯಾದ ಹಡ್ಡಂತ ಮೈ ಕೈಯಾಗ ಹಿಡ್ದಾಗ ಅರ್ಥ ಆಗಂಗಿಲ್ಲ ಅವ್ರಿಗೆ ಏನು ಮಾತಾಡ್ಬೇಕು. ಬಟ್ ಅವ್ರು ಓಪನ್ಲಿ ಮಾತಾಡ್ಯಾರ, ಓಕೆ ಅದ್ರ ಏನು ಪ್ರಾಬ್ಲಮ್ ಇಲ್ಲ, ನಾವೆಲ್ಲಾನು ರಿಸೀವ್ ಮಾಡ್ತೀವಿ, ನಮ್ಗೆ ಉಗಿದ್ರು ರೆಡಿ ಹೊಗಳಿದ್ರು ರೆಡಿ, ನಾವೇನು ಬೇಜಾರು ಮಾಡ್ಕೊ ಮಕ್ಕಳು ಅಲ್ಲ ಅಲ್ಲ ಉತ್ತರ ಕರ್ನಾಟಕದ ಹುಡುಗರು. ಸೊ ಅದಂದ್ರೆ ಹೇಳ್ತೀನಿ ನೋಡ್ರಿ. ಸೊ ಫೈನಲಿ ಹನುಮಂತನ ಗೆದ್ದಿದಂತ ನಮ್ಗಂತೂ ಜಬರ್ದಸ್ತ್ ಅಂದ್ರೆ ಜಬರ್ದಸ್ತ್ ಖುಷಿ ಆಗೈತಿ. BIGBOSS eleven season Hanumantha cup ಅಂತೂ ನಮ್ಮ ಹುಡುಗ ಎಬ್ಸ್ಕೊಂಡ್ ಬಂದ ಬಿಟ್ಟ ನೆಕ್ಸ್ಟ್ ಲೆವೆಲ್ ಆಗಿ. ಸೊ ಫೈನಲಿ ಅದೊಂದು ಖುಷಿ ವಿಚಾರ ಐತಿ. ನೆಕ್ಸ್ಟ್ ಸೊ ನೋಡೋಣ ಅಣ್ಣ ಸುದೀಪ್ ಅಣ್ಣ ನೆಕ್ಸ್ಟ್ ಸೀಸನ್ ಇರ್ತಾರೋ ಇಲ್ಲ. BIGBOSS ಟೀಮನ್ನು ಅನೌನ್ಸ್ ಮಾಡಿಲ್ಲ. So BIGBOSS main announce ಮಾಡ್ಬೇಕು, ಯಾಕಂದ್ರೆ ನೆಕ್ಸ್ಟ್ ಸುದೀಪ್ ಅವ್ರು ಬರ್ತಾರೋ ಇಲ್ಲೋ ಅಂತ. ಸೊ ನೆಕ್ಸ್ಟ್ ಸೀಸನ್ ಸುದೀಪ್ ಅಣ್ಣ ಇದ್ರೆ ಖುಷಿ ಆಕೈತಿ. ಸೊ ಬೇರೆದವ್ರು ಬಂದ್ರೆ ನನಗೆ ಅನ್ಸಿದ ಮಟ್ಟ ಬಂದರು ಬೇರೆದವ್ರು ಬಂದ್ರೆ ಸೆಟ್ ಆಗಂಗಿಲ್ಲ ರೀ. ಯಾಕಂದ್ರೆ ಅರವಿಂದ್ ರಮೇಶ್ ಅರವಿಂದ್ ಅವ್ರು ಬಂದರು ಆ ಸೆಟ್ ಆಗಂಗಿಲ್ಲ, ಗಣೇಶ್ ಅವ್ರು ಬಂದರು ಕಾಮಿಡಿ. ಸೊ ಎಲ್ಲೋ ಒಂದು ಕಡೆ ಈ ಗತ್ತ ಒಂದೆಲ್ಲೋ ಒಂದು ಕಡೆ ಇವ್ರನ್ನ ಬಿಟ್ಟರು ಮತ್ತು ಸುದೀಪನ ಬಿಟ್ಟರು ಮತ್ತೆ ಯಾರಿಗೂ ಸೆಟ್ ಆಗಲ್ಲ ಅಂತ ನನ್ನ ಒಂದು ವೈಯಕ್ತಿಕ ಅಭಿಪ್ರಾಯ. ಸೊ ನೋಡೋಣ ಏನಾಕೈತೆ next season. So next ಸೆಪ್ಟೆಂಬರಿಂದ ಮತ್ತೆ ಸ್ಟಾರ್ಟ್ ಆಗ್ತೈತಿ. ಸೆಪ್ಟೆಂಬರ್ ಅಲ್ಲ ಅಲ್ಲ ಸೆಪ್ಟೆಂಬರ್ ಅಲ್ಲ October October November December. So ಹಿಂಗಾಗಿ ನೆಕ್ಸ್ಟ್ ಅಕ್ಟೋಬರ್ ಮಟ ವೇಟ್ ಮಾಡೋಣ. ಸೊ ಯಾರು ಬಂದ ಬರ್ತಾರೆ BIGBOSS ಹನ್ನೆರಡು ಸೀಸನ್ ನಡೆದ ನಡೀತೀರಿ. ಸೊ ಅಲ್ಲಿ ಮಟ ವೇಟ್ ಮಾಡೋಣ. ಬಟ್ ನೆಕ್ಸ್ಟ್ ಇಯರ್ ಸೊ ಸ್ವಲ್ಪ ನಮ್ಮ ಉತ್ತರ ಕರ್ನಾಟಕ ಹುಡುಗರು ಇನ್ನೂ ಮಂಡಿ ಹಾಕೋರಿ, ಇನ್ಮೇಲೆ ಕಂಟಿನ್ಯೂಸ್ ಕಪ್ ನಾವು ಬರ್ಕೊಂತ ಬರ್ತೈತಿ ನಮ್ಮ ಉತ್ತರ ಕರ್ನಾಟಕ.